Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಇದು ಪ್ರಕೃತಿಯ ಕೋಪವಲ್ಲ, ಇದು ಮಾನವನ ತಪ್ಪುಗಳ ಫಲ. ಇಲ್ಲಿ ಯುದ್ಧ ನಡೀತಾ ಇಲ್ಲ, ಆದ್ರೆ ಜನರು ಪ್ರತಿದಿನ ಸೋಲುತ್ತಿದ್ದಾರೆ. ಗುಂಡಿನ ಶಬ್ದವಿಲ್ಲ, ಬಾಂಬ್ಗಳ ಸದ್ದೂ ಕೂಡ ಇಲ್ಲ, ಆದ್ರೆ ಉಸಿರಾಡುವ ಪ್ರತಿಯೊಂದು ಕ್ಷಣವೂ ಜೀವಕ್ಕೆ ಅಪಾಯ. ದೆಹಲಿ ಇಂದು ನಗರವಲ್ಲ, ಇದು ಎಚ್ಚರಿಕೆಯ ಸಂಕೇತ. ಹೊಗೆ ನಮ್ಮ ಕಣ್ಣು ಮುಚ್ಚಿಸುತ್ತಿದೆ, ಆದ್ರೆ ಪ್ರಶ್ನೆಗಳು ಇನ್ನೂ ಕೂಡ ಸ್ಪಷ್ಟವಾಗಿವೆ. ನಾವು ಇದನ್ನು ನೋಡುತ್ತಾ ಮೌನವಾಗಿರುತ್ತೇವಾ ಅಥವಾ ಬದುಕಲು ಹೋರಾಡುತ್ತೇವಾ? ಇದು ದೆಹಲಿಯ ಕತೆ. ಆದ್ರೆ ಹೊಗೆಯಲ್ಲಿ ಮರೆತಿರುವುದು ದೇಶದ ಭವಿಷ್ಯ. ಗಾಳಿ ಜೀವ ಕೊಡುತ್ತದೆಯಾ ಅಥವಾ ಜೀವ ಕಸಿದುಕೊಳ್ಳುತ್ತದೆಯಾ? ಈ ವಿಶೇಷ ವರದಿ ನೋಡೋಣ ಬನ್ನಿ. ದೆಹಲಿ ಇಂದು ಉಸಿರುಗಟ್ಟುತ್ತಿದೆ. ಒಂದು ಕಾಲದಲ್ಲಿ ಸಿನಿಮಾಗಳಲ್ಲಿ ಮಾತ್ರ ನೋಡುತ್ತಿದ್ದ ಅಪಾಯಕಾರಿ ದೃಶ್ಯಗಳು ಈಗ ನೈಜವಾಗಿ ರಾಷ್ಟ್ರ ರಾಜಧಾನಿಯಲ್ಲೇ ನಿರ್ಮಾಣವಾಗಿವೆ. ಮನೆ ಹೊರಗೆ ಬಂದರೂ ಭಯ, ಮನೆಯೊಳಗೆ ಇದ್ದರೂ ಆತಂಕ. ಉಸಿರಾಡುವುದೇ ಜೀವಕ್ಕೆ ಅಪಾಯ ಎನ್ನುವಂತಹ ಪರಿಸ್ಥಿತಿ ದೆಹಲಿಯಲ್ಲಿ ನಿರ್ಮಾಣವಾಗಿದೆ. ದೆಹಲಿ ಭಾರತ ದೇಶದ ರಾಜಧಾನಿ. ಆದರೆ ಇಂದು ಆ ರಾಜಧಾನಿಯೇ ತನ್ನ ನಾಗರಿಕರಿಗೆ ಸುರಕ್ಷಿತವಲ್ಲದ ನಗರವಾಗಿ ಪರಿಣಮಿಸಿದೆ. ಹಾಲಿವುಡ್ನ ಇಂಟರ್ಸ್ಟೆಲ್ಲರ್ ಸಿನಿಮಾದಲ್ಲಿ ಭೂಮಿಯ ಮೇಲೆ ಧೂಳಿನ ಬಿರುಗಾಳಿಗಳು ಹೇಗೆ ಮಾನವ ಜೀವನವನ್ನ ನಾಶದ ಅಂಚಿಗೆ ತಳ್ಳುತ್ತವೆ ಎಂಬ ದೃಶ್ಯಗಳನ್ನು ನಾವು ನೋಡಿದ್ದೇವೆ. ಅದೇ ಸಿನಿಮಾಗೆ ಹೋಲುವಂತಹ ಪರಿಸ್ಥಿತಿ ಇಂದು ನಮ್ಮ ದೆಹಲಿಯಲ್ಲಿ ನಿರ್ಮಾಣವಾಗಿದೆ. ದಟ್ಟವಾದ ವಿಷಕಾರಿ ಹೊಗೆ, ಮಂಜು ಮತ್ತು ಧೂಳಿನ ಪದರ ಸಂಪೂರ್ಣ ನಗರವನ್ನ ಆವರಿಸಿಕೊಂಡಿದೆ. ರಸ್ತೆ ಮೇಲೆ ವಾಹನಗಳು ಕಾಣಿಸದಷ್ಟು ಗೋಚರತೆ ಕಡಿಮೆಯಾಗಿದೆ. ಉಸಿರಾಟದ ತೊಂದರೆ, ಕಣ್ಣು ಉರಿಯುವುದು, ಎದೆ ಬಡಿತ ಹೆಚ್ಚಾಗುವುದು ಇವೆಲ್ಲವೂ ದೆಹಲಿಯ ಜನರ ದಿನನಿತ್ಯದ ಅನುಭವಗಳಾಗಿವೆ. ಗಾಳಿಯ ಗುಣಮಟ್ಟ ಸೂಚ್ಯಂಕ ಅಂದರೆ AQI 300 ದಾಟಿದರೆ ಅಪಾಯ ಖಚಿತ ಎಂದು ವೈದ್ಯರು ಮತ್ತು ಪರಿಸರ ತಜ್ಞರು ಎಚ್ಚರಿಸುತ್ತಾರೆ. ಆದರೆ ದೆಹಲಿಯಲ್ಲಿ AQI 386 ದಾಟಿದೆ. ಕೆಲವೆಡೆ ಇದು 600ಕ್ಕೂ ಮೀರಿದೆ. ಇದು ಕೇವಲ ಅತಿ ಕಳಪೆ ವಾತಾವರಣವಲ್ಲ, ಇದು ಮಾನವ ಆರೋಗ್ಯಕ್ಕೆ ನೇರ ಬೆದರಿಕೆ. ಮಕ್ಕಳು, ವೃದ್ಧರು, ಗರ್ಭಿಣಿಯರು ಮಾತ್ರವಲ್ಲ, ಆರೋಗ್ಯವಂತರು ಕೂಡ ಉಸಿರಾಟದ ಸಮಸ್ಯೆ ಎದುರಿಸುತ್ತಿದ್ದಾರೆ. ಈ ಭಯಾನಕ ಪರಿಸ್ಥಿತಿಯಿಂದಾಗಿ ಲಕ್ಷಾಂತರ ಜನರು ದೆಹಲಿಯನ್ನ ಬಿಟ್ಟು ಬೇರೆ ರಾಜ್ಯಗಳತ್ತ ಪ್ರಯಾಣ ಬೆಳೆಸುತ್ತಿದ್ದಾರೆ. ದುಡ್ಡಿಗಿಂತ ನಮ್ಮ ಜೀವ ಮುಖ್ಯ ಎನ್ನುವ ನಿರ್ಧಾರಕ್ಕೆ ಜನರು ಬಂದಿದ್ದಾರೆ. ಜೀವನ ಕಟ್ಟಿಕೊಳ್ಳಲು ಉದ್ಯೋಗಕ್ಕಾಗಿ ದೆಹಲಿಗೆ ಬಂದವರು ಇಂದು ಎಲ್ಲಿ ಸಾಯುತ್ತೀವಿ ಎಂಬ ಭಯದಲ್ಲಿ ನಗರವನ್ನ ತೊರೆಯುತ್ತಿದ್ದಾರೆ. ದೆಹಲಿಯಲ್ಲಿರುವ ಕೇವಲ 15% ಪ್ರದೇಶ ಮಾತ್ರ ಲಟಿಜಿನ್ಸ್ ಝೋನ್ ಆಗಿದ್ದು, ಅಲ್ಲಿರುವ ಜನರು ಸ್ವಲ್ಪ ಮಟ್ಟಿಗೆ ಸುರಕ್ಷಿತರಾಗಿದ್ದಾರೆ. ಉಳಿದ ಭಾಗಗಳಲ್ಲಿ ಬದುಕು ದಿನೇ ದಿನೇ ದುಸ್ತರವಾಗುತ್ತಿದೆ.
ವಿಪರೀತ ವಾಯು ಮಾಲಿನ್ಯದ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ಸಾವಿರಾರು ಮಕ್ಕಳು ಮನೆಯೊಳಗೆ ಬಂದಿಯಾಗುವಂತಾಗಿದೆ. ದೈಹಿಕ ಮತ್ತು ಮಾನಸಿಕ ನೆಮ್ಮದಿಗಾಗಿ ಜನರು ಹಿಮಾಚಲ ಪ್ರದೇಶ, ಉತ್ತರಾಖಂಡದ ಗಿರಿಧಾಮಗಳತ್ತ ಮುಖ ಮಾಡುತ್ತಿದ್ದಾರೆ. ಇದರ ಪರಿಣಾಮವಾಗಿ ಮನ್ಸೂರಿ, ಶಿಮ್ಲಾ, ಮನಾಲಿ, ಡೆಹ್ರಾಡೂನ್ ಸೇರಿದಂತೆ ಹಲವು ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿಗರ ಸಂಖ್ಯೆ ಭಾರಿ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ರೋಹ್ಟಾಂಗ್ ಪಾಸ್ ಸಮೀಪ ನೂರಾರು ಕಾರುಗಳು ಸಾಲುಗಟ್ಟಿ ನಿಂತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಪ್ರವಾಸಿಗರ ಹೆಚ್ಚಳದಿಂದ ಅಲ್ಲಿಯೂ ಟ್ರಾಫಿಕ್ ಜಾಮ್ ಉಂಟಾಗಿದೆ. ವಿಪರ್ಯಾಸ ಅಂದ್ರೆ ಪ್ರವಾಸಿಗರ ಒತ್ತಡದಿಂದ ಡೆಹ್ರಾಡೂನ್ನಲ್ಲೂ ಈಗ ವಾಯು ಗುಣಮಟ್ಟ ಕುಸಿಯುತ್ತಿದೆ ಎಂಬ ವರದಿಗಳು ಬರುತ್ತಿವೆ. ಬುಧವಾರ ದೆಹಲಿಯ ವಾಯು ಗುಣಮಟ್ಟ ಸೂಚ್ಯಂಕ ಬೆಳಗ್ಗೆ 334ರಲ್ಲಿತ್ತು. ಮಂಗಳವಾರಕ್ಕೆ ಹೋಲಿಸಿದ್ರೆ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಕಂಡರೂ ಪರಿಸ್ಥಿತಿ ಇನ್ನೂ ಅತಿ ಕಳಪೆಯಲ್ಲೇ ಮುಂದುವರೆದಿದೆ. ದೆಹಲಿಯ ಜನರಿಗೆ ಇದು ಯಾವುದೇ ರೀತಿಯ ಸಮಾಧಾನ ನೀಡುವ ಮಟ್ಟದಲ್ಲಿಲ್ಲ. ಮಾಲಿನ್ಯ ನಿಯಂತ್ರಣ ಕ್ರಮಗಳ ಪರಿಣಾಮವಾಗಿ ನಿರ್ಮಾಣ ಚಟುವಟಿಕೆಗಳು ಸ್ಥಗಿತಗೊಂಡಿವೆ. ಇದರಿಂದ ಸಾವಿರಾರು ಕಟ್ಟಡ ಕಾರ್ಮಿಕರು ನಿರುದ್ಯೋಗಿಗಳಾಗಿದ್ದಾರೆ. ಈ ಹಿನ್ನೆಲೆ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ 10,000 ರೂಪಾಯಿ ಪರಿಹಾರ ನೀಡುವುದಾಗಿ ದೆಹಲಿ ಕಾರ್ಮಿಕ ಸಚಿವ ಕಪಿಲ್ ಮಿಶ್ರಾ ಘೋಷಿಸಿದ್ದಾರೆ. ಈ ಪರಿಹಾರ GRAP 3 ಅಡಿ ಜಾರಿಯಲ್ಲಿರುವ 16 ದಿನಗಳ ಅವಧಿಗೆ ಅನ್ವಯವಾಗಲಿದೆ. ವಾಯು ಮಾಲಿನ್ಯ ತೀವ್ರಗೊಂಡ ಹಿನ್ನೆಲೆಯಲ್ಲಿ ದೆಹಲಿ ಸರ್ಕಾರ ಇನ್ನಷ್ಟು ಕಠಿಣ ಕ್ರಮಗಳನ್ನು ಜಾರಿಗೆ ತಂದಿದೆ. ಸರ್ಕಾರಿ ಹಾಗೂ ಖಾಸಗಿ ಸಂಸ್ಥೆಗಳ 50% ಉದ್ಯೋಗಿಗಳಿಗೆ ವರ್ಕ್ ಫ್ರಮ್ ಹೋಮ್ ಕಡ್ಡಾಯಗೊಳಿಸಲಾಗಿದೆ. ಈ ಆದೇಶ ಉಲ್ಲಂಘಿಸಿದರೆ ದಂಡ ಸೇರಿದಂತೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಸರ್ಕಾರ ಎಚ್ಚರಿಸಿದೆ. ಆಸ್ಪತ್ರೆಗಳು, ಅಗ್ನಿಶಾಮಕ ದಳ, ಸಾರ್ವಜನಿಕ ಸಾರಿಗೆ ಮತ್ತು ಇತರ ಅಗತ್ಯ ಸೇವೆಗಳಿಗೆ ಮಾತ್ರ ಈ ನಿಯಮದಿಂದ ವಿನಾಯಿತಿ ನೀಡಲಾಗಿದೆ. ಜೊತೆಗೆ ಕಾರ್ ಪೂಲಿಂಗ್ ಉತ್ತೇಜಿಸಲು ಸರ್ಕಾರ ವಿಶೇಷ ಆ್ಯಪ್ ಪರಿಚಯಿಸಲು ಮುಂದಾಗಿದೆ. ವಾಯು ಮಾಲಿನ್ಯ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಕೂಡ ಕಠಿಣ ನಿರ್ದೇಶನಗಳನ್ನು ನೀಡಿದೆ. ದೆಹಲಿ ಗಡಿ ಭಾಗಗಳಲ್ಲಿ ಟ್ರಾಫಿಕ್ ಜಾಮ್ ಹೆಚ್ಚಾಗಿ ವಾಹನಗಳಿಂದ ಹೊರಬರುವ ಹೊಗೆಯಿಂದ ಮಾಲಿನ್ಯ ಇನ್ನಷ್ಟು ಏರಿಕೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಗಡಿ ಭಾಗದಲ್ಲಿರುವ 9 ಟೋಲ್ ಪ್ಲಾಜಾಗಳಲ್ಲಿ ತಾತ್ಕಾಲಿಕವಾಗಿ ಟೋಲ್ ಸಂಗ್ರಹ ಸ್ಥಗಿತಗೊಳಿಸಲು ಅಥವಾ ಅವುಗಳನ್ನು ಬೇರೆಡೆಗೆ ಸ್ಥಳಾಂತರಿಸಲು ಕೋರ್ಟ್ ಸೂಚಿಸಿದೆ. ಈ ಬಗ್ಗೆ ವಾರದೊಳಗೆ ನಿರ್ಧಾರ ಕೈಗೊಳ್ಳುವಂತೆ ಎಂಸಿಡಿಗೆ ಆದೇಶ ನೀಡಲಾಗಿದೆ.
ಇದೇ ವೇಳೆ ಹಳೆಯ ವಾಹನಗಳ ಓಡಾಟಕ್ಕೆ ಸಂಬಂಧಿಸಿದಂತೆ ಕೂಡ ನಿರ್ಬಂಧ ವಿಧಿಸಲಾಗಿದೆ. BS3 ಮತ್ತು ಅದಕ್ಕಿಂತ ಹಳೆಯ ವಾಹನಗಳನ್ನು ರಸ್ತೆಗಿಳಿಸುವುದನ್ನು ನಿಷೇಧಿಸಲಾಗಿದೆ. 10 ವರ್ಷ ಹಳೆಯ ಡೀಸೆಲ್ ಮತ್ತು 15 ವರ್ಷ ಹಳೆಯ ಪೆಟ್ರೋಲ್ ವಾಹನಗಳು ದೆಹಲಿ ರಸ್ತೆಗೆ ಇಳಿಯುವಂತಿಲ್ಲ. BS6 engine ಹೊಂದಿರುವ ವಾಹನಗಳಿಗೆ ಮಾತ್ರ ದೆಹಲಿ ಪ್ರವೇಶಕ್ಕೆ ಅವಕಾಶ ನೀಡಲಾಗಿದೆ. ಇದರಿಂದ ಗುರುಗ್ರಾಮ್, ನೋಯ್ಡಾ, ಗಾಜಿಯಾಬಾದ್ ಮತ್ತು ಫರೀದಾಬಾದ್ ಪ್ರದೇಶಗಳಿಂದ ದೆಹಲಿಗೆ ಬರುವ ಸುಮಾರು 12 ಲಕ್ಷ ವಾಹನಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಕೂಡ ಇದೆ. ಈ ನಿಯಮಗಳ ಜಾರಿಗೆ 580 ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. 126 ಚೆಕ್ ಪೋಸ್ಟ್ಗಳಲ್ಲಿ ತಪಾಸಣೆ ಕೂಡ ನಡೀತಾ ಇದೆ. PUC ಮತ್ತು ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರವಿಲ್ಲದ ವಾಹನಗಳಿಗೆ ಇಂಧನ ಪೂರೈಕೆ ನಿಷೇಧಿಸಲಾಗಿದೆ. ಪೆಟ್ರೋಲ್ ಪಂಪ್ಗಳಲ್ಲೂ ಕಟ್ಟುನಿಟ್ಟಿನ ನಿಗಾ ವಹಿಸಲಾಗಿದೆ. ಇತ್ತ ದಟ್ಟ ಮಂಜು ಮತ್ತು ಕಡಿಮೆ ಗೋಚರತೆಯಿಂದ ವಿಮಾನ ಸಂಚಾರದಲ್ಲೂ ಭಾರಿ ಅಡಚಣೆ ಉಂಟಾಗಿದೆ. ಸ್ಪೈಸ್ ಜೆಟ್, ಏರ್ ಇಂಡಿಯಾ ಮತ್ತು ಇಂಡಿಗೋ ಸೇರಿದಂತೆ ಹಲವು ವಿಮಾನಯಾನ ಸಂಸ್ಥೆಗಳು ಪ್ರಯಾಣ ಸಲಹೆಗಳನ್ನು ಬಿಡುಗಡೆ ಮಾಡಿವೆ. CAT 3 ಪರಿಸ್ಥಿತಿಯಲ್ಲಿ ವಿಮಾನ ಕಾರ್ಯಾಚರಣೆ ನಡೆಯುತ್ತಿದ್ದು, ವಿಳಂಬ ಮತ್ತು ರದ್ದತಿ ಸಾಧ್ಯತೆಗಳಿವೆ. ಪ್ರಯಾಣಿಕರು ತಮ್ಮ ವಿಮಾನಗಳ ಸ್ಥಿತಿಯನ್ನ ಮುಂಚಿತವಾಗಿ ಪರಿಶೀಲಿಸುವಂತೆ ಸಲಹೆ ಕೂಡ ನೀಡಲಾಗಿದೆ. ಭಾರತೀಯ ಹವಾಮಾನ ಇಲಾಖೆ ನೀಡಿರುವ ಮುನ್ಸೂಚನೆಯ ಪ್ರಕಾರ ಮುಂದಿನ ಕೆಲವು ದಿನಗಳಲ್ಲಿ ದೆಹಲಿಯಲ್ಲಿ ಮಂಜಿನ ಪ್ರಮಾಣ ಹೆಚ್ಚಾಗಲಿದೆ. ಡಿಸೆಂಬರ್ 21 ಮತ್ತು 22ರಂದು ಮಧ್ಯಮದಿಂದ ದಟ್ಟವಾದ ಮಂಜು ಕಾಣಿಸಿಕೊಳ್ಳಲಿದೆ. ಅಂದರೆ ಪರಿಸ್ಥಿತಿ ತಕ್ಷಣ ಸುಧಾರಿಸುವ ಲಕ್ಷಣಗಳು ಸದ್ಯಕ್ಕೆ ಕಂಡುಬರುವುದಿಲ್ಲ. ಈ ಗಂಭೀರ ಪರಿಸ್ಥಿತಿಯಲ್ಲಿ ವೈದ್ಯರು ನಿರಂತರ ಎಚ್ಚರಿಕೆ ನೀಡುತ್ತಿದ್ದಾರೆ. ದೆಹಲಿಯ ಆಸ್ಪತ್ರೆಗಳಲ್ಲಿ ಉಸಿರಾಟದ ತೊಂದರೆ, ಅಸ್ತಮಾ, ಹೃದಯ ಸಂಬಂಧಿ ಸಮಸ್ಯೆಗಳಿಂದ ಬಳಲುವ ರೋಗಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ವಿಶೇಷವಾಗಿ ಮಕ್ಕಳು ಮತ್ತು ವೃದ್ಧರು ಹೆಚ್ಚಿನ ಅಪಾಯದಲ್ಲಿದ್ದಾರೆ. ವೈದ್ಯರ ಸಲಹೆಯಂತೆ ಅಗತ್ಯವಿಲ್ಲದ ಹೋರಾಟವನ್ನ ಸಂಪೂರ್ಣವಾಗಿ ತಪ್ಪಿಸಬೇಕು. N95 mask ಬಳಸಬೇಕು ಮತ್ತು ದೇಹದ ಪ್ರತಿರೋಧ ಶಕ್ತಿಯನ್ನ ಕಾಪಾಡಿಕೊಳ್ಳಬೇಕು ಎಂಬ ಸೂಚನೆಗಳು ನೀಡಲಾಗುತ್ತಿವೆ. ಪರಿಸರ ತಜ್ಞರು ಹೇಳುವಂತೆ ಇದು ಕೇವಲ ಋತುಮಾನದ ಸಮಸ್ಯೆಯಲ್ಲ. ವಾಹನಗಳ ಹೆಚ್ಚಳ, ಕೈಗಾರಿಕಾ ಹೊಗೆ, ನಿರ್ಮಾಣ ಚಟುವಟಿಕೆಗಳಿಂದ ಹೊರಬರುವ ಧೂಳು, ಪಕ್ಕದ ರಾಜ್ಯಗಳಲ್ಲಿ ಬೆಳೆ ಸುಡುವಿಕೆ ಇವೆಲ್ಲವೂ ಸೇರಿ ದೆಹಲಿಯನ್ನ ವಿಷಗಾಳಿಯ ಉರಿಗುಂಡಿಯಾಗಿ ಮಾಡಿವೆ. ವರ್ಷದಿಂದ ವರ್ಷಕ್ಕೆ ಇದೇ ಸ್ಥಿತಿ ಮರುಕಳಿಸುತ್ತಿದ್ದರೂ ಶಾಶ್ವತ ಪರಿಹಾರ ಕಂಡುಕೊಳ್ಳುವಲ್ಲಿ ಸರ್ಕಾರಗಳು ವಿಫಲವಾಗುತ್ತಿರುವುದು ಕಾಡುವ ಪ್ರಶ್ನೆಯಾಗಿದೆ. ಇದು ಈಗ ಕೇವಲ ಪರಿಸರದ ವಿಚಾರವಲ್ಲ, ಮಾನವ ಹಕ್ಕಿನ ಪ್ರಶ್ನೆಯಾಗಿದೆ. ಸ್ವಚ್ಛ ಗಾಳಿ ಉಸಿರಾಡುವುದು ಪ್ರತಿಯೊಬ್ಬ ನಾಗರಿಕನ ಮೂಲಭೂತ ಹಕ್ಕು. ಆದರೆ ಇಂದು ರಾಷ್ಟ್ರ ರಾಜಧಾನಿಯಲ್ಲಿ ಆ ಹಕ್ಕು ಕಸಿದುಕೊಳ್ಳಲಾಗಿದೆ. ಮಕ್ಕಳು ಹೊರಗೆ ಆಟವಾಡಲಾಗದ ಸ್ಥಿತಿ, ವೃದ್ಧರು ನಡೆಯಲು ಆಗದ ಸ್ಥಿತಿ. ಇದು ಅಭಿವೃದ್ಧಿಯ ಹೆಸರಿನಲ್ಲಿ ನಾವು ಕಟ್ಟಿಕೊಂಡಿರುವ ವ್ಯವಸ್ಥೆಯ ವಿಪರ್ಯಾಸವನ್ನ ತೋರಿಸುತ್ತದೆ.
ಇನ್ನು ಸಮಯ ಕೈ ಮೀರುವ ಮುನ್ನ ಸರ್ಕಾರಗಳು, ಕೈಗಾರಿಕೆಗಳು ಮತ್ತು ನಾಗರಿಕರು ಎಲ್ಲರೂ ಒಟ್ಟಾಗಿ ಹೊಣೆಗಾರಿಕೆ ಹೊತ್ತುಕೊಳ್ಳಬೇಕು. ಇಲ್ಲದಿದ್ದರೆ ದೆಹಲಿ ಮಾತ್ರವಲ್ಲ, ನಾಳೆ ದೇಶದ ಇತರೆ ಮಹಾನಗರಗಳಲ್ಲೂ ಇದೇ ದಾರಿಗೆ ಸಾಗುವುದು ಖಚಿತ. ಇದು ಎಚ್ಚರಿಕೆ ಮಾತ್ರವಲ್ಲ, ಭವಿಷ್ಯದ ಭಯಾನಕ ಚಿತ್ರ. ಇಂದು ಕ್ರಮ ಕೈಗೊಳ್ಳದಿದ್ದರೆ ನಾಳೆ ಉಳಿಯುವುದು ವಿಷಗಾಳಿಯ ನೆನಪು ಮಾತ್ರ. ಒಟ್ಟಾರೆಯಾಗಿ ನೋಡಿದ್ರೆ ದೆಹಲಿ ಇಂದು ನಿಜವಾಗಿಯೂ ಉಸಿರುಗಟ್ಟುತ್ತಿದೆ. ಪರಿಸ್ಥಿತಿ ಇದೇ ರೀತಿ ಮುಂದುವರೆದ್ರೆ ನಗರಗಳು ಖಾಲಿಯಾಗುವ ದಿನ ದೂರವಿಲ್ಲ. ಇದು ಕೇವಲ ದೆಹಲಿಯ ಸಮಸ್ಯೆಯಲ್ಲ, ಇದು ದೇಶದ ಪರಿಸರ ಭವಿಷ್ಯದ ಬಗ್ಗೆ ಎಚ್ಚರಿಕೆಯ ಗಂಟೆ. ನಾವು ಈಗ ಎಚ್ಚೆತ್ತುಕೊಳ್ಳದಿದ್ದರೆ ನಾಳೆ ಉಸಿರಾಡುವ ಗಾಳಿಯೇ ಉಳಿಯದ ದಿನಗಳು ದೂರವಿಲ್ಲ. ಎಚ್ಚರಿಕೆ. ಇಂದು ದೆಹಲಿ ಉಸಿರುಗಟ್ಟುತ್ತಿರುವುದು ಕೇವಲ ಹೊಗೆಯಿಂದಲ್ಲ, ನಮ್ಮ ನಿರ್ಲಕ್ಷ್ಯದಿಂದ. ಇದು ಒಂದು ನಗರದ ಅಂತ್ಯಕಥೆಯಲ್ಲ, ಇದು ದೇಶದ ಭವಿಷ್ಯಕ್ಕೆ ಕೊಟ್ಟ ಎಚ್ಚರಿಕೆಯ ಕೊನೆಯ ಗಂಟೆ. ರಾಜಧಾನಿಯಲ್ಲೇ ಜನರು ಜೀವ ಉಳಿಸಿಕೊಳ್ಳಲು ನಗರ ತೊರೆಯುತ್ತಿದ್ದಾರೆ. ನಾಳೆ ಯಾವ ನಗರ ಸುರಕ್ಷಿತ? ಅಭಿವೃದ್ಧಿಯ ಹೆಸರಿನಲ್ಲಿ ನಾವು ಕಟ್ಟಿಕೊಂಡ ವ್ಯವಸ್ಥೆ ಇಂದು ಮಾನವನ ಉಸಿರನ್ನೇ ಕಸಿದುಕೊಳ್ಳುತ್ತಿದೆ. ಈಗಲೂ ಎಚ್ಚೆತ್ತುಕೊಳ್ಳದಿದ್ದರೆ ನಾಳೆ ಇತಿಹಾಸ ನಮ್ಮನ್ನ ಯಾವತ್ತೂ ಕ್ಷಮಿಸೋದಿಲ್ಲ. ದೆಹಲಿ ಕೇಳುತ್ತಿದೆ, ನಾವು ಉಸಿರಾಡಲು ಅರ್ಹರೇ ಇಲ್ಲವೇ ಎಂಬ ಪ್ರಶ್ನೆಗೆ ಉತ್ತರ ಕೊಡುವವರು ಯಾರು? ಇದು ಕೇವಲ ಒಂದು ವರದಿಯಲ್ಲ, ಇದು ಒಂದು ಎಚ್ಚರಿಕೆ. ದೆಹಲಿ ಇಂದು ಉಸಿರಾಡಲು ಹೋರಾಡುತ್ತಿದೆ, ನಾಳೆ ಇನ್ಯಾವ ನಗರ ಎಂಬ ಪ್ರಶ್ನೆ ನಮ್ಮ ಮುಂದೆ ಬಂದು ನಿಂತಿದೆ. ಉಸಿರು ಉಳಿದಿದ್ದಾಗಲೇ ಪರಿಹಾರ ಹುಡುಕಬೇಕು, ಇಲ್ಲದಿದ್ರೆ ಉಳಿಯುವುದು ವಿಷಗಾಳಿಯ ಮೌನ ಮಾತ್ರ. ಇದರೊಂದಿಗೆ ನಮ್ಮ ವಿಶೇಷ ವರದಿಗೆ ವಿರಾಮ. ನಮಸ್ಕಾರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.